ಯಾವ ಬೇವಿನ ಬೀಜ ಬೇಕೋ ಆ ಬೇವಿನ ಬೀಜದ ಪುಡಿ ಮಾಡ್ಕೊಂಡು ನೇರವಾಗಿ ತಗೊಂಡೋಗೋಂಥ ಅವಕಾಶನ ಇಲ್ಲಿದೆ ಸರ್. ಬೇವಿನ ಪುಡಿಯಲ್ಲಿ ಯಾವುದೇ ಥರದ್ದು ಕಲಬೆರಕೆ ಇರಲ್ಲ, ಪರಿಶುದ್ಧ ಬೇವಿನ ಪುಡಿ ಸಿಗುತ್ತೆ ನಮ್ಮ ಹತ್ರ. ಅದು ಬೇವಿನ ಬೀಜನೂ ಕೊಡ್ತೀವಿ, ಬೇವಿನ ಪುಡಿನೂ ಕೊಡ್ತೀವಿ ಸರ್. ನಮಸ್ತೆ, ನನ್ನ ಹೆಸರು ನಾಗರಾಜ್ ಅಂತೇಳಿ. ನಮ್ಮದು S N global neem and organic ಸಂಸ್ಥೆ, ಮುತ್ತುಗದೂರು, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು. ನಮ್ಮ ಹತ್ರ ಪ್ಯೂರ್ ಬೇವಿನ ಪುಡಿ ಸಿಗುತ್ತೆ ಸರ್. ಬೇವಿನ ಬೀಜ ಅಂದರೆ ಮಧ್ಯಪ್ರದೇಶ ಸಿಗುತ್ತೆ, ಹರಿಯಾಣದ ಸಿಗುತ್ತೆ, ಆಮೇಲೆ ಗುಜರಾತ್ ಸಿಗುತ್ತೆ, ಕರ್ನಾಟಕದ ಸಿಗುತ್ತೆ. ಕರ್ನಾಟಕದ ಬೇವಿನ ಬೀಜನೇ ನಾವು ಯಾಕೆ ಮುಖ್ಯವಾಗಿ ಸೆಲೆಕ್ಟ್ ಮಾಡ್ಕೊತಾ ಇದೀವಿ ಅಂದರೆ ಸರ್, ಇದರಲ್ಲಿ ವಿಷದ ಅಂಶ ಜಾಸ್ತಿ ಇರುತ್ತೆ ಮತ್ತು ಆಯಿಲ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಈ ಬೀಜ ನೋಡ್ಕೊಂಡ್ರೆ ಇದು ಎಷ್ಟು ಚಿಕ್ಕ ಬೀಜ ಅದು. ಅದೇ ನಾವು ಗುಜರಾತ್ ಬೀಜ ತಗೊಂಡ್ರೆ ಉತ್ತಿ ತಗೊಂಡು ಎಷ್ಟು ದಪ್ಪ ಬರುತ್ತೆ ಸರ್. ಉತ್ತರ ಕನ್ನಡದ್ದೇ ನಾವು ಯಾಕೆ ಬೇವಿನ ಬೀಜ ಸೆಲೆಕ್ಟ್ ಮಾಡ್ಕೊಂತಂದ್ರೆ ಕ್ವಾಲಿಟಿ, ಬೇವಿನ ಬೀಜ ಪುಡಿ ಕ್ವಾಲಿಟಿ ಇರ್ತದೆ. ಇದು ಬೇವಿನ ಪುಡಿ ಮಾಡಿದರೆ ಒಂದು ಚೀಲ ಪುಡಿ ಮಾಡಿ ನಾವು ಫ್ಯಾಕ್ಟ್ರಿಗೆ ಇಟ್ಟಿದ್ರೆ ಇಡೀ ಫ್ಯಾಕ್ಟ್ರಿ ಸುತ್ತಮುತ್ತ ಈ ಸ್ಮೆಲ್ ಬರುತ್ತೆ. ಎಷ್ಟಾಗುತ್ತೋ ಅಷ್ಟು ಕರ್ನಾಟಕದ ಬೀಜನೇ ನಾವು ಸೆಲೆಕ್ಟ್ ಮಾಡ್ಕೊತಾ ಇದೀವಿ. ಒಂದು ನಮಗೆ ಉತ್ತರ ಕನ್ನಡದಿಂದ ಅಂದರೆ ಗದಗ, ಕೊಪ್ಪಳ, ರಾಯಚೂರು, ಕುಷ್ಟಗಿ ಅಲ್ಲಿಂದೆಲ್ಲ ನಮಗೆ ಬೇವಿನ ಬೀಜ ಸಿಗುತ್ತೆ. ಅಲ್ಲಿ ನಮಗೆ ಆದಂಥ ಸಪ್ಲೈ ಕೊಡೋಂಥ ಕೆಲವೊಂದು ದಲ್ಲಾಳಿ ಅಂಗಡಿಗಳು ಇದ್ದಾವೆ, ಅವ್ರ ಮುಖಾಂತರ ನಮಗೆ ಸಿಗುತ್ತೆ. ನೇರವಾಗಿ ರೈತರನ್ನ ಕರೆಸಿ ಕಣ್ಣು ಮುಂದೆನೇ ಬೇವಿನ ಬೀಜನ ಕ್ವಾಲಿಟಿ ಕೊಡ್ತಾಯಿದ್ದೀವಿ. ಒಂದು ಗೊಬ್ಬರದ ಅಂಗಡಿಗೂ ಬೇಕಂದರೆ ಡೀಲರ್ಶಿಪ್ ಮುಖಾಂತರನೂ ಕೊಡ್ತೀವಿ. ನಮ್ಮ ಹತ್ರ ಎರಡು ಕ್ವಾಲಿಟಿ ಮೂರು ಕ್ವಾಲಿಟಿ ಇಲ್ಲ, ನಮ್ಮ ಹತ್ರ ಇರೋದು ಒಂದೇ ಕ್ವಾಲಿಟಿ ಬೇವಿನ ಪುಡಿ. ರೈತರು ಬಂದು ನೇರವಾಗಿ ನಿಂತ್ಕೊಂಡು ಕೂತಿದ್ದು ಅವ್ರಿಗೆ ಯಾವ ಥರ ಬೀಜ ಬೇಕೋ ಸೆಲೆಕ್ಟ್ ಮಾಡ್ಕೊಂಡು ಬೇವಿನ ಬೀಜ ಪುಡಿ ಮಾಡ್ಸ್ಕೊಂಡು ಹೋಗ್ಬೋದು. ನಮ್ಮದು ಚೀಲನ ನೇರವಾಗಿ ಸುರುವಿ ಅಲ್ಲಿಂದ ಅದ್ರಾಗ ಯಾವುದೂ ಇದು ಕಲಬೆರಕೆ ಮಾಡಲ್ಲ. ಡೈರೆಕ್ಟಾಗಿ ಅದಕ್ಕೆ ಮಿಷಿನ್ಗೆ ಹಾಕಿ ಅಲ್ಲಿಂದ ನಮಗೆ ಪೌಡ್ರಾಗಿ ಬರುತ್ತೆ. ಆ ಪೌಡ್ರಿಗೆ ಸೋಡಾ ಮನಸ್ಸು ಟ್ರೈಕೋಡರ್ಮ ಮಿಕ್ಸ್ ಆಗಿ ನೇರವಾಗಿ ಚೀಲಕ್ಕೆ ಬಂದು ನಲ್ವತ್ತು ಕೆ ಜಿ ಪ್ಯಾಕ್ ಆಗುತ್ತೆ ಸರ್. ನಲ್ವತ್ತು ಕೆ ಜಿ ಪ್ಯಾಕ್ ಆಗಿ ಇದನ್ನು ರೈತರಾಗಿ ರೈತರಿಗೆ ನೇರವಾಗಿ ಮನೆ ಬಾಗಿಲಿಗೆ ತಲುಪಿಸೋವಂಥ ವ್ಯವಸ್ಥೆನೂ ಕೂಡ ಮಾಡ್ತಾಯಿದ್ದೀವಿ. ನಮ್ಮದೇ ಗಾಡಿ ವ್ಯವಸ್ಥೆ ಕೂಡ ಇರುತ್ತೆ, ವೆಹಿಕಲ್ ವ್ಯವಸ್ಥೆ. ನಮಗೆ ಹತ್ತರಿಂದ ಹಿಡಿದು ಸಾವಿರ ಚೀಲದವರೆಗೆ ನಾವು ಸಪ್ಲೈ ಕೊಡೋ ವ್ಯವಸ್ಥೆ ಕೂಡ ನಾವು ಮಾಡ್ಕೊಂಡಿದ್ವಿ. ಅವ್ರಿಗೆ ವೆಹಿಕಲ್ ವ್ಯವಸ್ಥೆ ಎಲ್ಲ ವ್ಯವಸ್ಥೆ ನಮ್ಮ ಹತ್ರನೇ ಇರುತ್ತೆ. ನಲ್ವತ್ತು ಕೆ ಜಿ ಇರುತ್ತೆ. ಕೆಲವರು ನಲ್ವತ್ತು ಕೆ ಜಿ ಇರಲ್ಲ, ಐವತ್ತು ಕೆ ಜಿ ಬೇಕಂತ ಹೇಳ್ತಾರೆ. ಐವತ್ತು ಕೆ ಜಿದು ಬೇಕಂದ್ರೆ ನಾವು ಕೆ ಜಿ ಲೆಕ್ಕ ಕೊಡ್ತಾಯಿದ್ದೀವಿ ಸರ್. ಕೆಲವರು ಚೀಲ ಲೆಕ್ಕ ಕೊಡ್ತಾಯಿದ್ದೀವಿ. ನಿಮಗೆ ಪ್ಯೂರ್ ಬೇವಿನ ಬೀಜನೇ ಬೇಕಂದ್ರೂ ಬೇವಿನ ಬೀಜನೂ ಕೂಡ ನಾವು ಮಾರ್ಕೆಟಿಂಗ್ ಮಾಡ್ತಾಯಿದ್ದೀವಿ ಸರ್. ನಮ್ಮದು ಫ್ಯಾಕ್ಟ್ರಿ ಸ್ಟಾರ್ಟಾಗಿ ಎರಡು ವರ್ಷ ಆಯಿತು. ಸ್ಟಾರ್ಟಿಂಗ್ ನಾವು ಇನ್ನೂರಿಂದ ಮುನ್ನೂರು ಟನ್ ಮಾಡ್ಕೊಂಡಿದ್ವಿ. ಒಂದೇ ವರ್ಷಕ್ಕೆ ಈ ವರ್ಷ ನಾವು ಸಾವಿರದ ಇನ್ನೂರು ಟನ್ ಬೇವಿನ ಬೀಜ ಸ್ಟಾಕ್ ಮಾಡ್ಕೊಂಡಿದ್ದೀವಿ. ನಮಗೆ ನವಂಬರ್ ಡಿಸೆಂಬರ್ ಅಷ್ಟೊತ್ತಿಗೆ ನಮಗೆ ಒಂದು ಸಾವಿರದಿಂದ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ಟನ್ ಬೇವಿನ ಬೀಜ ಬೇವಿನ ಪುಡಿ ಖಾಲಿ ಆಗುತ್ತೆ ಸರ್. ಆ ಥರ ನಮ್ಮ ಹತ್ರ ಕ್ವಾಲಿಟಿ ಬೇವಿನ ಪುಡಿ ಸಿಗುತ್ತೆ. ರೈತರು ಅನುಕೂಲ ಬೇಕಂದ್ರೆ ನೇರವಾಗಿ ಬಂದು ತಗೊಂಡೋಗ್ಬೋದು. ಈ ರೈತರು ಬಂದ ಮೇಲೆ ಈ ಕೆಲವರು ಅಂತಾರೆ, ಇಲ್ಲಿ ನಮ್ದು ಇಲ್ಲೊಂದು ಲಾಟ್ ಐತಿ, ಅಲ್ಲೊಂದು ಲಾಟ್ ಐತಿ, ಅಲ್ಲೊಂದು ಲಾಟ್ ಐತಿ. ಕೆಲವರು ಈ ಲಾಟಲ್ಲಿ ಏನಿರುತ್ತೆ, ಆ ಲಾಟಲ್ಲಿ ಏನಿರುತ್ತೆ ಅಂತ ಇದು ಆಪ್ಷನ್ ಅವ್ರು ಹುಡುಕ್ತಿರ್ತಾರೆ. ಇದು ಚೆನ್ನಾಗಿರುತ್ತೆ, ಅದು ಚೆನ್ನಾಗಿರುತ್ತೆ ಸರ್. ನಾವು ರೈತರು ಬಂದಂದರೆ ನಮಗೆ ಲಾಟ್ ಇಂಪಾರ್ಟೆಂಟ್ ಅಲ್ಲ, ಅವರಿಗೆ ಖುಷಿ ಇಂಪಾರ್ಟೆಂಟು. ಅವ್ರಿಗೆ ಮನಸ್ಸಿಗೆ ಯಾವ್ದು ಇಷ್ಟ ಆಗುತ್ತೋ ಆ ಚೀಲ ಸುರಿಸ್ಕೊಂಡು ಬೀಜ ಪುಡಿ ಮಾಡ್ಕೊಂಡು ಹೋಗ್ಬೋದು ಸರ್. ಆ ಥರ ವ್ಯವಸ್ಥೆ ಕೂಡ ಇರುತ್ತೆ. ಕೆಲವರು ಈ ಲಾಟಲ್ಲಿ ಏನಾರು ಮಿಕ್ಸ್ ಇರುತ್ತೆ, ಆ ಲಾಟಲ್ಲಿ ಮಿಕ್ಸ್ ಏನಾರು ಇರುತ್ತೆ ಅಂತ ಅಂತ ಹೇಳ್ತಾರೆ. ಅವ್ರು ನಿಂತಿದ್ದು ಚೀಲ ಸುರುಕೊಂಡು ಯಾವ ಲಾಟಲ್ಲಿ ಯಾವ ಚೀಲದಲ್ಲಿ ಯಾವ ಚೀಲ ಬೇಕೋ ಆ ಚೀಲ ಬೇವಿನ ಬೀಜನ ಪುಡಿ ಮಾಡ್ಸ್ಕೊಂಡು ಹೋಗೋ ವ್ಯವಸ್ಥೆ ಇರುತ್ತೆ. ಕಣ್ಣು ಮುಚ್ಕೊಂಡ್ಬಂದು ರೈತರು ಇಲ್ಲಿ ಬಂದು ಗೊಬ್ಬರ ಬೀಜ ಇದು ಯಾವುದು ಬೇವಿನ ಬೀಜ ತೊಗೊಂಡು ಹೋಗ್ಬೋದು ಸರ್. ಮತ್ತು ಬೇವಿನ ಪುಡಿನೂ ತೊಗೊಂಡು ಹೋಗ್ಬೋದು ಸರ್. ನಮ್ಮದು ಬೇವಿನ ಬೀಜ ಅಲ್ಲಿ ಲಾಟ್ ಇರುತ್ತೆ. ಆ ಬೇವಿನ ಬೀಜನ ನೇರವಾಗಿ ಲೇಬರು ಅದರಲ್ಲಿ ಹಾಕ್ತಾರೆ. ಅದರಿಂದ ಪುಡಿಯಾಗಿ ಕನ್ವೇರಿಗೆ ಬರುತ್ತೆ. ಕನ್ವೇರಲ್ಲಿ ಪುಡಿಯಾಗಿ ಲಾಸ್ಟಿಗೆ ನಮ್ಮ ಪೌಡ್ರ್ ಆ ಬೇವಿನ ಬೀಜ ಯಾವ ಶೇಪಲ್ಲಿ ಬರುತ್ತೆ ಅಂದರೆ ಈ ಶೇಪಲ್ಲಿ ಬರುತ್ತೆ ಸರ್ ನಮ್ಮದು.
ಈ ಥರ ಇರುತ್ತೆ ಕ್ವಾಲಿಟಿ. ಇಷ್ಟು ಬೇವಿನ ಪುಡಿ ನೀವು ಇಷ್ಟು ಈ ಬೊಗಸೆ ಒಂದು ಬೇವಿನ ಪುಡಿ ನಿಮ್ಮ ಮನೆ ಒಳಗಿಟ್ಟರೆ ನೀವು ಮನೆಗಿರೋಕ್ಕಲ್ಲ, ಆ ರೇಂಜಿಗೆ ಸ್ಮೆಲ್ ಬರುತ್ತೆ. ಮತ್ತು ನೋಡಿ ಸರ್, ಆಯಿಲ್ ಕಂಟೆಂಟು ನಿಮ್ಗೆ ಹೆಂಗಂದರೆ ಈ ಬ ಇದರಲ್ಲಿ ಏನಿಲ್ಲ, ನಮ್ದು ಆಯಿಲ್ ಕಂಟೆಂಟು ಒಂದು ಹಿಂಗೆ ಹಿಡ್ಕೊಂಡು ಇದನ್ನು ಬಿಗಿಯಾಗಿ ಹಿಡ್ಕೊಂಡು ಹಿಂಗೆ ತೆಗೆದ್ರೆ ಸರ್ ನಮ್ಮದು ಆಯಿಲ್ ಕಂಟೆಂಟು ನೋಡಿರಿ, ಇದೆಲ್ಲ ಆಯಿಲ್ ಕಂಟೆಂಟ್. ಫೈನಲ್ಲಾಗಿ ನಮ್ಮದು ಬೇವಿನ ಪುಡಿ ಈ ರೇಂಜಿಗೆ ಬರುತ್ತೆ, ಈ ಶೇಪಲ್ಲಿ ಬರುತ್ತೆ ಸರ್ ನಮ್ಮದು. ಇದು ಫೈನಾಗೆ ಫೈನ್ ಮಾಡಲ್ಲ, ನಾರ್ಮಲ್ ದೊರ್ಗ ಬರ್ಗ ಇರುತ್ತೆ. ಈ ಹಿಟ್ಟು ಇರಲ್ಲ, ಈ ನುಚ್ಚಿರಲ್ಲ, ಸೆಂಟ್ರಿಗೆ ಇರುತ್ತಲ್ಲ. ಈ ಹಸುಗಳಿಗೆ ಈ ಮೆಕ್ಕೆಜೋಳ ಕೋಳಿ ಫುಡ್ ಮಾಡ್ತಾರಲ್ಲ, ಆ ರೇಂಜಿಗೆ ಬರುತ್ತೆ. ಇದು ಭೂಮಿಗೆ ಹಾಕೋದ್ರಿಂದ ಅಂದರೆ ಏನಂದ್ರೆ ಬೇಗ ವರ್ಕ್ ಸ್ಟಾರ್ಟ್ ಆಗುತ್ತೆ ಸರ್. ಈ ಬೇವಿನ ಪುಡಿ ಈ ಭೂಮಿಗೆ ಹಾಕೋದ್ರಿಂದ ನಮಗೆ ಕೀಟ ಬಾಧೆ ಕಮ್ಮಿ ಆಗುತ್ತೆ ಸರ್. ಈ ಗೊಣ್ಣೆ ಹುಳ, ಈ ಬೇರು ಹುಳ, ಬೇರು ಹುಳ ಕಡಿಮೆ ಆಗುತ್ತೆ ಸರ್. ಈ ಬೇರು ಇದರಲ್ಲಿ ನಾವು ಸೋಡೋಮೋನಾಸ್ ಟ್ರೈಕೋಡರ್ಮಾ ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ರೋಗ ವಿತ್ ಕೀಟ ಎರಡು ಅವಾಯ್ಡ್ ಆಗುತ್ತೆ. ಸೋಡೋಮೋನಾಸ್ ಟ್ರೈಕೋಡರ್ಮ ನಮಗೆ ದುಂಡಾಣು ಮತ್ತು ಶಿಲೀಂಧ್ರ ನಾಶಕನ ಅದೊಂದು ಚುರುಕು ಅವಾಯ್ಡ್ ಆಗುತ್ತೆ ಸರ್. ಈ ಬೇವಿನ ಪುಡಿ ಭೂಮಿಗೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಎರಡು ಥರ ವರ್ಕ್ ಆಗುತ್ತೆ ಸರ್. ಎರಡು ಥರ ಅಂದರೆ ಇದು ಸಾವಯವ ಗೊಬ್ಬರ ಆಗಿ ವರ್ಕ್ ಮಾಡುತ್ತೆ ಒಂದು, ಆಮೇಲೆ ಕೀಟ ಬಾಧೆ ಮತ್ತು ರೋಗ ಬಾಧೆ ಎರಡನ್ನೂ ಮೂರಕ್ಕೆ ಅವಾಯ್ಡ್ ಆಗುತ್ತೆ. ಒಂದು ಭೂಮಿಯ ಫಲವತ್ತತೆ ಜಾಸ್ತಿ ಮಾಡುತ್ತೆ ಸರ್. ಈ ಬೇವಿನ ಪುಡಿ ಭೂಮಿಗೆ ಹಾಕೋದ್ರಿಂದ ಪ್ರತಿಯೊಂದು ಬೆಳೆಗೆ ಸರ್, ಪ್ರತಿಯೊಂದು ಬೆಳೆಗೆ ಭೂಮಿಗೆ ಹಾಕೋದ್ರಿಂದ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ ಮತ್ತು ಸಾವಯವ ಗೊಬ್ಬರ ಆಗಿ ವರ್ಕ್ ಮಾಡುತ್ತೆ. ಆಮೇಲೆ ಆಟೋಮೆಟಿಕ್ಕಾಗಿ ಇಳುವರಿ ಬಂದೇ ಬರುತ್ತೆ. ಅದರಿಂದ ಆದಷ್ಟು ಸಾವಯವ ಗೊಬ್ಬರ ಮತ್ತು ಜೈವಿಕ ಗೊಬ್ಬರಗಳನ್ನು ಅತಿಯಾಗಿ ಬಳಸೋದ್ರಿಂದ ಭೂಮಿ ಫಲವತ್ತತೆ ಕಾಪಾಡಿಕೊಳ್ಳೋದು ಇವತ್ತಿನ ರೈತರ ಉದ್ದೇಶ ಆಗಿದೆ ಸರ್. ಬೇವಿನ ಪುಡಿ ಇಂಥ ಬೆಳೆಗೆ ಹಾಕ್ಬೇಕಂತ ಏನಿಲ್ಲ ಸರ್, ಪ್ರತಿಯೊಂದು ಬೆಳೆಗೆ ಹಾಕ್ಬೋದು. ಮೇಜರಾಗಿ ನಮ್ಮ ಕಡೆಗೆ ಏನಂದ್ರೆ ಅಡಿಕೆ, ಬಾಳೆ, ತೆಂಗು ಪ್ರತಿಯೊಂದು ಬೆಳೆಗೂ ಹಾಕ್ಬೋದು. ಪರ್ಸೆಂಟೇಜು ಪ್ರಮಾಣ ಕಮ್ಮಿ. ಅಡಿಕೆ ಗಿಡಕ್ಕೆ ಎರಡು ಕೆ ಜಿ ಹಾಕ್ತಾರೆ, ಒಂದು ಕೆ ಜಿ ಹಾಕ್ತಾರೆ. ಈ ತರಕಾರಿ ಬೆಳೆಗಳಿಗೆಲ್ಲ ಒಂದು ಎಕರೆಗೆ ಆರರಿಂದ ಏಳು ಕೆ ಜಿ ಏಳು ಚೀಲ ಹಾಕ್ತಾರೆ. ಹಿಂಗೆ ಬೆಳೆಗಳ ಮೇಲೆ ನಾವು ಪ್ರಮಾಣ ಹೇಳ್ತಿದ್ದೀವಿ ಸರ್. ಇದು ಬೇವಿನ ಬೀಜ ರೇಟು ಒಂದೇ ರೇಟಲ್ಲಿ ಇರಲ್ಲ ಸರ್, ಒಂದೇ ರೇಟಲ್ಲಿ ಯಾವುದೇ ಕಾರಣಕ್ಕಿರಲ್ಲ. ಯಾಕಂದರೆ ಸೀಸನ್ ವೈಸ್ ನಮಗೆ ಸಿಗೋದು ಬೇವಿನ ಬೀಜ ಎರಡೇ ತಿಂಗಳು ಸರ್ ಸೀಸನ್ ಇದು. ಈ ಎರಡು ತಿಂಗಳೊಳಗೆ ನಮ್ಗೆ ಹೇಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಾಗ ನಾವು ಸ್ಟಾಕ್ ಮಾಡ್ಕೋಬೇಕು. ಒಂದು ವರ್ಷಕ್ಕೆ ನಮ್ಗೆ ಎಷ್ಟು ಟನ್ ಬೇಕಾಗುತ್ತೋ ಅಷ್ಟು ಟನ್ ನಾವು ಸ್ಟಾಕ್ ಮಾಡ್ಕೋಬೇಕು. ಇದು ಏನಾಗುತ್ತೆ ಅಂದರೆ ನಾವು ಅತಿ ಹಸಿ ಬೀಜ ತಂದಿರ್ತೀವಿ ನಾವು. ಹಸಿ ಬೀಜ ತಂದ್ರೆ ರೇಟು ಇವಾಗ ಡ್ರೈ ಆದಮೇಲೆ ಕೊಡೋ ರೇಟು ಭಾಳ ವೇರಿಯೇಷನ್ ಇರುತ್ತೆ. ಅದಕ್ಕೋಸ್ಕರ ನಾವು ಬೇವಿನ ಪುಡಿ ರೇಟು ಇವತ್ತಿದ್ದ ರೇಟು ನಾಳೆ ಇರಲ್ಲ, ನಾಳೆ ಇದ್ದ ರೇಟ್ ನಾಳೆ ಇರಲ್ಲ. ಯಾಕಂದರೆ ನಮಗೆ ಹಸಿ ಬೀಜ ಉದಾಹರಣೆ ನಾವು ಒಂದು ಟನ್ನು ಹಸಿ ಬೀಜ ತಂದಿರ್ತೀವಿ ನಾವು, ಅದನ್ನು ನಮಗೆ ಪುಡಿ ಮಾಡೋಕ್ಕೆ ಬರೋ ಅಷ್ಟೊತ್ತಿಗೆ ಆರುನೂರೈವತ್ತು ಏಳ್ನೂರು ಕೆ ಜಿ ಬರುತ್ತೆ. ಮುನ್ನೂರು ಟ ಮುನ್ನೂರು ಕೆ ಜಿ ನಮಗೆ ತೂಕ ಲೆಸ್ ಆಗುತ್ತೆ. ಕಾರಣ ಅದ್ರಾಗ ಮಾಯ್ಚರ್ ಕಮ್ಮಿ ಆಗಿ. ಅದರಿಂದ ನಮಗೆ ಇವತ್ತಿದ್ದ ತೂಕ ನಾಳೆ ಇರಲ್ಲ, ನಾಳೆ ಇದ್ದ ತೂಕ ನಾಡಿದ್ದಿರಲ್ಲ. ಮಾಯ್ಚರ್ ಕಂಟೆಂಟ್ ಕಡಿಮೆ ಆಗ್ತಾನೆ ಇರ್ತತೆ, ರೇಟ್ ನಮಗೆ ಜಂಪ್ ಆಗ್ತಾನೆ ಇರ್ತತೆ. ಅದರಿಂದ ನಾವು ಇದು ರೇಟು ಒಂದೇ ರೇಟು ಯಾವುದೇ ಕಾರಣಕ್ಕಿರಲ್ಲ ಸರ್, ವೇರಿಯೇಷನ್ ಆಗ್ತಾನೆ ಇರುತ್ತೆ. ಅದರಿಂದ ಆ ಟೈಮಲ್ಲಿ ಯಾವ ಟೈಮಲ್ಲಿ ಯಾವ ರೇಟ್ ಇರುತ್ತೋ ಆ ಟೈಮಲ್ಲಿ ಆ ಆ ರೇಟಿಗೆ ನಾವು ರೈತರಿಗೆ ಕೊಡೋ ವ್ಯವಸ್ಥೆ ಕೂಡ ಮಾಡ್ತಾಯಿದ್ದೀವಿ ಸರ್. ಟ್ರಾನ್ಸ್ಪೋರ್ಟ್ ಇದು ವ್ಯವಸ್ಥೆ ಕೂಡ ನಮ್ಮ ಹತ್ರ ಇರುತ್ತೆ ಸರ್, ಅದನ್ನೆಲ್ಲ ನಾವೇ ಮಾಡಿಕೊಡ್ತಿದ್ದೀವಿ. ಕೆ ಜಿಗೆ ಈ ರೇಟಿಗೆ ಅಂತಂದು ಕೊಟ್ಟು ಅವ್ರಿಗೆ ಎಷ್ಟು ಚೀಲ ಬೇಕೋ ಅಷ್ಟು ಚೀಲ ಪುಡಿ ಮಾಡಿ ನಮ್ಮ ಗಾಡಿಯಲ್ಲೇ ಲೋಡ್ ಮಾಡಿಸಿ ಅವರಿಗೆ ಅವ್ರ ಪ್ಲೇಸಿಗೆ ಕಳಿಸೋ ವ್ಯವಸ್ಥೆ ಕೂಡ ನಾವು ಮಾಡ್ತಾಯಿದ್ದೀವಿ ಸರ್. ನಮ್ಮ ಫ್ಯಾಕ್ಟ್ರಿ ತುಂಬ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗ್ತೈತಿ, ತುಂಬ ಬೆಳೀತೈತೆ. ಇದಕ್ಕೆಲ್ಲ ತುಂಬ ಬೆಳೆಯೋಕ್ಕೆ ಮುಖ್ಯವಾದ ಕಾರಣ ನಮ್ಮ ಸಿರಿಗೇರಿ ಶಿವಮೂರ್ತಿ ಸ್ವಾಮಿಗಳ ಉದ್ಘಾಟನೆ. ಅವರಿಟ್ಟ ಪಾದ ದರ್ಶನದಿಂದ ಇವತ್ತು ನಮ್ಮದು ಎಲ್ಲೋ ಎಲ್ಲ ತುಂಬ ಬೆಳೀತೈತೆ ಸರ್. ಅವ್ರ ಕಾಲುಗುಣ, ನಮ್ಮ ಆಶ್ ಅವ್ರ ಆಶೀರ್ವಾದ ನಮಗೆ ಯಾವಾಗಲೂ ಇದೇ ರೀತಿ ಇರಲಿ ಅವ್ರ ಆಶೀರ್ವಾದ ಅಂತ ಈ ಸಂದರ್ಭದಲ್ಲಿ ನಾನು ಬಯಸ್ತೀನಿ ಸರ್.
ಸರ್ ನಮಸ್ತೆ, ನಮ್ಮ ಹೆಸರು ರಾಜು ಅಂತ, ಸೇಲ್ಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ನಾವು ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ ಈಗ ಪ್ರಸ್ತುತವಾಗಿ. ನಾವು ಕೊಡ್ತಕ್ಕಂಥ ಈ ಭೂಸಿರಿ ಅನ್ನೋ ಸಾವಯವ ಗೊಬ್ಬರ ಆಗಲಿ ಮತ್ತು ಬೇವಿನ ಪುಡಿ ಆಗಲಿ ಶಿವಮೊಗ್ಗ ಭಾಗದಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಇದೆ, ಒಳ್ಳೆ ಇಳುವರಿನೂ ಬರ್ತಾ ಇದೆ. ತುಂಬ ಅಪೇಕ್ಷೆ ಪಟ್ಟು ರೈತರೆಲ್ಲ ತಗೊಳ್ತಿದ್ದಾರೆ ಸರ್. ಮತ್ತು ಒಳ್ಳೆ ರೈತರಿಗೆ ಇಳುವರಿನೂ ತುಂಬ ಚೆನ್ನಾಗಿ ಕಂಡು ಬಂದಿದೆ ಮತ್ತು ರೋಗ ಅವಾಯ್ಡ್ ಆಗಿದೆ. ಈ ಸುಮಾರು ಕಡೆ ಸುಮಾರು ಡಿಸ್ಟಿಕ್ಕಲ್ಲಿ ಸುಮಾರು ಜನ ನಮ್ಮ ಥರನೇ ಮಾರ್ಕೆಟಿಂಗು ಮ್ಯಾನೇಜರ್ಗಳಾಗಿ ವರ್ಕ್ ಮಾಡ್ತಾ ಇದ್ದಾರೆ.
ಶಿರಾಳಕೊಪ್ಪ, ಆನವಟ್ಟಿ, ಹಾನಗಲ್ ಆ ಕಡೆ ಎಲ್ಲ ನಾವು ಮಾರ್ಕೆಟಿಂಗ್ ಮಾಡ್ತಾಯಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಇದೆ. ಶುಂಠಿಗೆಲ್ಲ ಭಾಳ ರೆಸ್ಪಾನ್ಸ್ ಇದೆ ಇದು.